Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಫಸ್ಟ್ ಆಫ್ ಆಲ್, ಈ ಒಂದು ವ್ಲಾಗ್ ಏನಪ್ಪಾ ಅಂತ ಆಲ್ರೆಡಿ ತಮ್ಮನ್ನ ಇಲ್ಲ ನೋಡಿರ್ತೀರಾ. ಸೊ ಈ ಒಂದು ವ್ಲಾಗ್ ಏನಪ್ಪಾ ಅಂತಂದ್ರೆ, ನನ್ನ ಟ್ವೆಂಟಿ ಟ್ವೆಂಟಿ ಫೈವ್ ಜರ್ನಿ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು ಒಂದು ರೀಕ್ಯಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಆ, ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಎಷ್ಟೋ ವರ್ಷ ಆದ್ಮೇಲೆ, ಒಂದು ಇನ್ನೊಂದು ಎರಡ್ ಮೂರು ವರ್ಷ ಆದ್ಮೇಲೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಏನಾಗಿತ್ತು ಅಂತ ಯಾರಾದ್ರೂ ಕೇಳಿದಾಗ, ಸೊ ನಮ್ಗೆ ಅದೆಲ್ಲ ನೆನ್ಪಿರಲ್ಲ. ಸೊ ಅದಕ್ಕೆ ಇದೊಂದು ಪುಟ್ಟದಾಗಿ ಒಂದು ವ್ಲಾಗ್ ಮಾಡಿದ್ರೆ, ಸೊ ಅದನ್ನ ನಾವೇ ನೋಡ್ಕೊಂಡಾಗ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು ಆ, ನಾವೇ ನಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ that ಅದಕ್ಕೆ ನಾನು ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ, ನನ್ನ twenty five twenty five journey ups and downs ಏನೇನೆಲ್ಲ ಇತ್ತು, ಹಾಗೆ ಎಷ್ಟು ಖುಷಿ ಆಯ್ತು, ಹಾಗೆ ಎಷ್ಟು ದುಃಖ ಆಯ್ತು ಅನ್ನೋದು ಆ, ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಏನಪ್ಪಾ ಅಂದ್ರೆ, ನಾವು ಟೆಂತ್ ಯಾವಾಗ ಮುಗ್ಸಿದ್ವಿ, ಪಿ ಯು ಯಾವಾಗ ಮುಗ್ಸಿದ್ವಿ ಅನ್ನೋದು ನಮ್ಗೆ ಸಡನ್ ಆಗಿ ನೆನಪೇ ಬರಲ್ಲ. ಸೊ that ನಾನು ಈ ಒಂದು ವ್ಲಾಗ್ ಮಾಡ್ತಿರೋದು ಕಾರಣ ಇಷ್ಟನೇ. ನನ್ನ ನಾನು ಒಂದು ಐದು ವರ್ಷ ಬಿಟ್ಕೊಂಡು ಏನಾದ್ರೂ ವ್ಲಾಗ್ಸ್ನ ನೋಡಿದ್ರೆ ನನ್ನ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಈ ರೀತಿ ಆಗಿತ್ತು ಅಂತ ಅಂದ್ಬಿಟ್ಟು ಒಂದ್ ಸಡನ್ ಆಗಿ ನೆನಪಾಗುತ್ತೆ ಇದನ್ನ ನೋಡಿದ ತಕ್ಷಣ. ಸೊ that ನಾನು ಅದಕ್ಕೆ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವಾಗ ಈ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾನು ಆ, ಈ ಒಂದು ಬುಕ್ಕಲ್ಲಿ ಬರೆದು ಇಟ್ಕೊಂಡಿದ್ದೀನಿ ಏನೇನೆಲ್ಲ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ನನ್ನ ಕ್ಯಾಮ್ರಾ ನನ್ನ ಫೋನಲ್ಲೇ ವ್ಲಾಗ್ನ ಮಾಡ್ತಿರೋದ್ರಿಂದ ಅದ್ರಲ್ಲಿ ಇದೆ ಅಲ್ವಾ ಫೋಟೋಸ್ ಎಲ್ಲ. ಸೊ ಏನೇನ್ ನಡೆದಿದೆ ಅಂತ ಅಂದ್ಬಿಟ್ಟು ಫೋಟೋಸ್ ಎಲ್ಲ ನೋಡಿ ಇದರಲ್ಲಿ ಬರೆದು ಇಟ್ಕೊಂಡಿದ್ದೀನಿ. ಸೊ ಒಂದೊಂದಾಗೆ ಹೇಳ್ತೀನಿ. ನನ್ನ ಟ್ವೆಂಟಿ ಟ್ವೆಂಟಿ ಫೈವ್ ಏನಪ್ಪಾ ಅಂತಂದ್ರೆ, ಜಾಸ್ತಿ ಕ- ಬೇಜಾರ್ಗಿಂತ ಖುಷಿನೇ ಆಗಿದೆ ಜಾಸ್ತಿ ನನಗೆ. ಯಾಕೆ ಅಂದ್ರೆ ನಮ್ಮ ಪಾಪು ಚಿಕ್ಕವನಿದ್ದಾಗ, ಅವಾಗ ತಾನೇ ಟ್ವೆಂಟಿ ಟ್ವೆಂಟಿ ಫೋರ್ ಎಂಡಲ್ಲಿ ನಮ್ಮ ಪಾಪು ಹುಟ್ಟಿದ್ರಿಂದ, ಸೊ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೆಲ್ಲ ಪಾಪು ಜೊತೆನೇ ಆರಾಮಾಗಿ ಆಟ ಆಡ್ಕೊಳ್ಳೋದು, ಅವನ್ನ ನೋಡ್ಕೊಳ್ಳೋದೇ ಆಗ್ಬಿಟ್ಟಿದೆ. ಸೊ ಏನೇನ್ ನಡೆದಿದೆ ಅಂತ ಅಂದ್ಬಿಟ್ಟು ಹ್ಮ್, ಇವಾಗ ಸ್ಟಾರ್ಟ್ ಮಾಡೋಣ. Let's start. So first ಜನವರಿಲಿ ಏನಪ್ಪಾ ಅಂದ್ರೆ, ಫಸ್ಟ್ ವರ್ಷದ ಮೊದಲನೇ ಹಬ್ಬ ಅಂತ ಸಂಕ್ರಾಂತಿ ಹಬ್ಬ ಬರುತ್ತೆ. ಸೊ ಸಂಕ್ರಾಂತಿ ಹಬ್ಬ ಅಂತ ಬಂದ್ರೆ ಏನಪ್ಪಾ ಅಂದ್ರೆ, ನಮ್ಮ ಪಾಪಗೆ ಫಸ್ಟ್ ನಾನು ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಆ, ಪಂಚೆ ಹಾಕಿದ್ದು, ಪಂಚೆ ಆ, ಪಂಚೆ ಶರ್ಟ್ನ ಹಾಕಿದ್ದೆ. ಹಾಗೆ ಹ್ಯಾಪಿ ಸಂಕ್ರಾಂತಿ ಅಂತ ಅಂದ್ಬಿಟ್ಟು ಭತ್ತದಲ್ಲಿ ಬರ್ದಿದ್ದು. ಸೊ ಅದೊಂದು ಸಂಕ್ರಾಂತಿ ಹಬ್ಬಕ್ಕೆ ಅಂದ್ಬಿಟ್ಟು ಡೆಕೋರೇಟ್ ಮಾಡಿದ್ದಿದ್ದು. ಆ್ಯಂಡ್ ಜನ್ವರಿ ಅಂತ ಬಂದಾಗಲೇ, ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟಿಂಗಲ್ಲೇ ನಮಗೊಂದು ಬ್ಯಾಡ್ ನ್ಯೂಸ್ ಬರುತ್ತೆ. ಏನಪ್ಪ ಅಂದರೆ, ಅದು ನಮ್ಮ ಅಕ್ಕ ಆಕ್ಸಿಡೆಂಟ್ ಆಗಿ ತೀರೋಗ್ಬಿಟ್ಟಿದ್ದು. ಅವಳನ್ನ ಅವಳು ತೀರೋಗ್ಬಿಟ್ಟಿದ್ದಾಳೆ ಅಂತ ನನ್ಗೆ ಹೇಳಕ್ಕೆ ಆಗ್ತಿಲ್ಲ. ಸೊ ಅಂದರೆ ಯಾವ ರೀತಿ ಹೇಳೋದಂದ್ರೆ, ಅವಳು ಇಲ್ಲ ಅನ್ನೋದನ್ನ ನಾನು ಇವಾಗ ಹೇಳಕ್ಕೆ ಆಗಲ್ಲ. ಅವಳು ಯಾವಾಗಲೂ ನಮ್ಮ ಜೊತೆನೇ ಇದ್ದಾಳೆ ಅಂತ ಅನ್ಸುತ್ತೆ ನನಗೆ. ನನ್ನ ಫೇವ್ರೆಟ್ ಕಸಿನ್ ಸಿಸ್ಟರ್ ಅಂದರೆ ಅವಳೇನೆ.
ಸೊ ಅವ್ರ ಹೆಸರು ಶರಣ್ಯ ಅಂತ. ನಾವು ಫ್ಯಾಮಿಲಿಲೆಲ್ಲ ತೇಜ ತೇಜ ಅಂತ ಕರೆಯೋದು. ನಾನು ಕೂಡ ತೇಜಕ್ಕ ತೇಜಕ್ಕ ಅಂತ ಕರಿತಿದ್ದೆ. ಆ್ಯಂಡ್ ನನಗೆ ನಮ್ಮ ನಮ್ಮ ಫ್ಯಾಮಿಲಿಲೆಲ್ಲ ಹೆಣ್ಮಕ್ಳೇ ಜಾಸ್ತಿ ಇರೋದು. ನಮ್ಮ ಅಪ್ಪ ಫ್ಯಾಮಿಲಿಲಿ ಎಲ್ಲರಿಗೂ ನನಗೆ ಅಕ್ಕಂದಿರು ಜಾಸ್ತಿ ಇರೋದು. ಅವ್ರ ಎಲ್ಲ ಅಕ್ಕಂದಿರ್ಗಂತನೂ ನನಗೆ ಅವಳಂದ್ರೆ ತುಂಬ ಅಂದರೆ ತುಂಬ ಇಷ್ಟ. ಅವಳು ಮಾತಾಡ್ಸೋದ್ರಾಗಿರ್ಬೋದು, ಏನೇ ಆಗಿರ್ಬೋದು. ಸೊ ಅವಳನ್ನ ನೆನ್ಸ್ಕೊಳ್ಬೇಕು ಅಂತಂದರೆ ಅವಳಿಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದರೆ ತುಂಬ ಇಷ್ಟ. ನನಗೆ ಒಂದು ನೆನಪಿರೋದೇನೆಂದರೆ, ನಮ್ಮ ಮನೆಗೂ ಅವ್ರ ಮನೆಗೂ ಒಂದು two hundred three hundred meters difference ಇದೆ ನಮ್ಮೂರಲ್ಲೇ. ಸೊ ನಾನು ಓಡೋಗಿ ದರ್ಶನ್ ಯಾವುದೇ ಮೂವಿ ಆಗಿರ್ಬೋದು, ಸಾಂಗ್ ಯಾವುದಾದ್ರೂ ಬಂದರೆ ಹೋಗಿ ಹೇಳ್ತಿದ್ದೆ ಅವ್ರು ಅವ್ರ ಮನೆಗೆ ಓಡೋಗಿ, ಅಕ್ಕ ದರ್ಶನ್ದು ಸಾಂಗ್ ಬರ್ತಿದೆ, ಮೂವಿ ಬರ್ತಿದೆ ಅಂತ ಅಂದ್ಬಿಟ್ಟು ಹೋಗಿ ಹೇಳ್ತಿದ್ದೆ. ಅಷ್ಟು ಅವಳಿಗೆ ದರ್ಶನ್ ಅಂದರೆ ತುಂಬ ಇಷ್ಟ ಇತ್ತು. ಆ್ಯಂಡ್ ಪೇಪರಲ್ಲಿ ಯಾವುದಾದ್ರೂ ಫೋಟೋಸ್ ಬಂದರೆ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ತಾ ಇದ್ಲು. ಅವಳಂದ್ರೆ ಏನೋ ಅವಳು ಒಂಥರ ಮರೆಯಲಾಗದ ಮಾಣಿಕ್ಯ ಅಂತ ಹೇಳ್ತಾರಲ್ಲ, ಆ ರೀತಿ ನನಗೆ ಅವಳು ಯಾವತ್ತೂ ಯಾವಾಗ್ಲೂ ನಾನು ಅವಳನ್ನ ಮರೆಯೋದೇ ಇಲ್ಲ. ಆ್ಯಂಡ್ ಅವಳು ನನ್ನ ಜೊತೆ ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಬಟ್ ಅವಳ ಜೊತೆ ಇದ್ದಿದ್ದ ಕ್ಷಣಗಳು, ಅವಳ ನೆನಪುಗಳು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರುತ್ತೆ. ಸೊ ಅಷ್ಟೇ ಹೇಳೋಕ್ಕಾಗೋದು. ನೆಕ್ಸ್ಟ್ ಅದೊಂದು ನನಗೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಬ್ಯಾಡ್ ಅಂದರೆ ಬ್ಯಾಡ್ ಮೂಮೆಂಟು ನನಗೆ ಅದು. ಸೊ ನೆಕ್ಸ್ಟು ಇನ್ನು ಅವಳ ಬಗ್ಗೆ ಹೇಳೋಕ್ಕೆ, ಅವಳಿಗೆ ಅಂತಲೇ ಒಂದು ಸೆಪ್ರೇಟಾಗಿ ಅವಳ ಜೊತೆ ಏನೇನು ನಡೀತು ಅನ್ನೋದೆಲ್ಲ ಒಂದು ಸೆಪ್ರೇಟಾಗಿ ವ್ಲಾಗ್ನ ಮಾಡಿ ಹಾಕ್ತೀನಿ, ಆಯಿತಾ? ಸೊ ನೆಕ್ಸ್ಟು ಒಂದು ಇನ್ನೊಂದು ಬೇಜಾರು ಏನಪ್ಪ ಅಂತಂದರೆ, ಅದನ್ನು ಒಂದು ಅದೊಂದು ಪಾರ್ಟ್ ಅಂತ ಅದನ್ನ ಸೈಡಲ್ಲಿ ಇಟ್ಬಿಟ್ಟು ನೆಕ್ಸ್ಟು ಮಾತಾಡ್ತೀನಿ. ಸೊ ಇನ್ನೊಂದು ಜನ್ವರಿಲಿ ನಮ್ಮದು ಆ್ಯನಿವರ್ಸರಿ ಬರುತ್ತೆ. ಸೊ ಆ್ಯನಿವರ್ಸರಿಗೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಸೊ ಆ್ಯಂಡ್ ಅವತ್ತು ನಾವಿಬ್ರು, ಇವ್ರು ಪ್ರಮೋದ್ ಅವರು ಬ್ಯಾಂಗ್ಳೂರಿಂದನೂ ಊರಿಗೆ ಬಂದಿರಲಿಲ್ಲ ಅನ್ಸುತ್ತೆ. ಸೊ ಅದೊಂದು ಬೇಜಾರು, ಆ್ಯನಿವರ್ಸರಿಲಿ ಎಲ್ಲೂ ಹೋಗಿಲ್ವಲ್ಲ ಆ್ಯಂಡ್ ಅಂತ ಅಂದ್ಬಿಟ್ಟು. ಆ್ಯಂಡ್ ಆ್ಯನಿವರ್ಸರಿ ಅಂತಂದರೆ ನಂಗೆ ಒಂದು ಆ್ಯನಿವರ್ಸರಿ ಬರ್ಡೇ ಅಂದರೆ ಒಂಥರ ನನಗೆ ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು ಅಂದರೆ ಗ್ರ್ಯಾಂಡಾಗಿ ಅಂತ ಏನಲ್ಲ, ಸಿಂಪಲ್ ಆಗಾದರೂ ಸೆಲೆಬ್ರೇಟ್ ಮಾಡ್ಕೊಳ್ಬೇಕು, ಅಟ್ಲೀಸ್ಟ್ ದೇವಸ್ಥಾನಕ್ಕಾದರೂ ಹೋಗಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್ ಅಷ್ಟೇ. ಸೊ ದೇವಸ್ಥಾನ, ಆ್ಯನಿವರ್ಸರಿ, ಬರ್ಡೇ ಇವೇನಾದರೂ ಒಂದು ಸೆಲೆಬ್ರೇಟ್ ಸೆಲೆಬ್ರೇಷನ್ನ ಮಾಡ್ಕೊಳ್ಬೇಕು. ಆ್ಯಂಡ್ ನೆಕ್ಸ್ಟು ಜನ್ವರಿಲಿ ಅಷ್ಟಾಗುತ್ತೆ. ಆ್ಯಂಡ್ ಫೆಬ್ರವರಿಲಿ ಫಸ್ಟ್ ಟೈಮ್ ಅಂದರೆ ನಮ್ಮ ಪಾಪುಗೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಅದಕ್ಕೆ ಪಾಪನ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀವಿ ಮ ಮನೆ ದೇವರಿಗೆ. ಫಸ್ಟು ಎಲ್ಲಾದರೂ ಹೋಗ್ಬೇಕಂದ್ರೆ ಮನೆ ದೇವ್ರಿಗೆ ಹೋಗ್ಬೇಕು ಅಂತ ಹೇಳ್ತಾರಲ್ವ, ಸೊ ಅದಕ್ಕೆ ಮನೆ ದೇವರಿಗೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀವಿ. ಆ್ಯಂಡ್ ಫೆಬ್ರವರಿಲಿ ಅಂತ ಬಂದರೆ ನಾನು ಫಸ್ಟ್ ಟೈಮು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ನನಗೆ ಯಾಕಪ್ಪ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂದ್ರೆ, ಸುಮ್ಮನೆ ನನಗೆ ವ್ಲಾ ಅವಾಗ ಸ್ವಲ್ಪ ಮೈಂಡೆಲ್ಲ ಏನೇನೋ ಒಂಥರ ಯೋಚನೆಗಳು, ಪಾಪು ಜೊತೆ ಪಾಪುನ ನೋಡಿಕೊಂಡು ಮನೇಲೇ ಇರಬೇಕಲ್ವ. ಸೊ ಅವಾಗ ಏನಾದರೂ ಒಂದು ಯೋಚನೆಗಳು ಬರ್ತಾ ಇರಬೇಕಾದ್ರೆ ಯೂಟ್ಯೂಬ್ ಮಾಡ್ಬೋದಲ್ವಾ ವ್ಲಾಗ್ಸ್ನೆಲ್ಲ ಅಂತ ಅನಿಸ್ತು. ಸೊ ಅದಕ್ಕೆ ನಾನು ಯೂಟ್ಯೂಬ್ನ ಆವಾಗಲೇ ಸ್ಟಾರ್ಟ್ ಮಾಡಿದ್ದು, ಫೆಬ್ರವರಿಲಿ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ಡೇಟು ನೆನಪಿಲ್ಲ ನನಗೆ, ಅಪ್ರಾಕ್ಸಿಮೇಟ್ಲಿ ಇಷ್ಟೇ ಅಂತ ಅಂದ್ಬಿಟ್ಟು.
ಮೇ ಬಿ ಫೆಬ್ರವರಿ ಎಂಡಿಂಗ್ ಅಥವಾ ಸ್ಟಾರ್ಟಿಂಗ್ ಆ ಥರದಲ್ಲೇ ನಾನು ಮಾಡಿದ್ದು. ಆ್ಯಂಡ್ ಮನೆ ದೇವರಿಗೆ ಪಾಪನ ಫಸ್ಟ್ ಟೈಮ್ ಕರ್ಕೊಂಡೋಗಿದ್ದು. ಆ್ಯಂಡ್ ಪಾಪುಗೆ ಏನೋ ಒಂದು ಪೂಜೆನ ಮಾಡಿಸ್ಬೇಕು ಅಂತ ಹೇಳಿದ್ರು. ಅದನ್ನು ಕೂಡ ಪೂಜೆನ ಮಾಡಿಸಿದ್ವಿ ಫೆಬ್ರವರಿಲಿನೇ. ಅದೊಂದು ನೆನಪು. ಫೆಬ್ರವರಿ ಅಂದರೆ ತ್ರೀ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಾವು ಪೂಜೆ ಮಾಡಿಸಿದ್ದು ಆ್ಯಂಡ್ ದೇವಸ್ಥಾನಕ್ಕೆಲ್ಲ ಹೋಗಿದ್ದು. ಆ್ಯಂಡ್ ಪಾಪುಗೆ ತ್ರೀ ಮಂತ್ಸಲ್ಲಿ ಅಂತ ಅಂದರೆ ಫೆಬ್ರವರಿಲೇ ನಾವು ಪಾಪುಗೆ ಕಿವಿನೂ ಕೂಡ ಚುಚ್ಚಿದ್ದು. ನಾನು ಯಾಕೆ ತ್ರೀ ಮಂತ್ಸಲ್ಲೇ ಚುಚ್ಚಿದೆ ಅಂತ ಅಂದರೆ, ಪಾಪ ಇನ್ನ ಚಿಕ್ಕವನೇ ಇರ್ತಾನೆ, ಜಾಸ್ತಿ ಏನು ಪೇಯ್ನ್ ಆಗಲ್ಲ ಅಂತ ಅಂದ್ಬಿಟ್ಟು ಅದೊಂದು ಇಂಟೆನ್ಷನ್ ಇತ್ತು ನನಗೆ, ಜಾಸ್ತಿ ಏನು ಪೇಯ್ನ್ ಆಗಲ್ಲ ಅಲ್ವಾ ಅಂತ ಅನ್ಕೊಂಡು. ಸೊ ಅದಕ್ಕೆ ನಾನು ತ್ರೀ ಮಂತ್ಸಲ್ಲೇ ಪ್ರಿಫರ್ ಪ್ರಿಫರ್ ಮಾಡಿ ತ್ರೀ ಮಂತ್ಸಲ್ಲೇ ಚುಚ್ಬೇಕು ಅಂತ ಅಂದ್ಬಿಟ್ಟು ಚುಚ್ಚಿದ್ದು. ಆ್ಯಂಡ್ ಇನ್ನ ಒಂದು ಏನಪ್ಪಾ ಅಂದ್ರೆ, ಪ್ರತಿ ಮಂತ್ಸಲ್ಲೂ ಕೂಡ ಏನೋ ಒಂದು ಮೆಮೊರೇಬಲ್ ಅಂತ ಅಂದ್ರೆ, ಪ್ರತಿ ಒಂದು ಮಂತ್ಸಲ್ಲೂ ಕೂಡ ನಮ್ಮ ಪಾಪುಗೆ ಒಂದೊಂದು ಮೈಲ್ ಸ್ಟೋನ್ಸು ಬರ್ತಾನೆ ಇತ್ತು. ಒಂದ್ ಒಂದ್ ಮಂತಲ್ಲಿ ಸೈಡಿಗೆ ದಬ್ಬಾಕೊಂಡ್ರೆ ಇನ್ನೊಂದ್ಸಲಿ ಫುಲ್ ದಬ್ಬಾಕೊಳ್ತಿದ್ದ. ಫಸ್ಟ್ ಟೈಮು ಟ್ರೈ ಮಾಡ್ತಾ ಇದ್ದ ಮುಂದೆ ಹೋಗೋಕೆ. ಆ ಥರ ಪ್ರತಿ ಒಂದು ಮಂತಲ್ಲೂ ಕೂಡ ಒಂದೊಂದು ಮೈಲ್ ಸ್ಟೋನ್ ಬಂದಿದೆ. ನಮ್ಮ ಪಾಪುದು ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಅದೊಂದು ಕಂಪ್ಲೀಟ್ ಆಗಿ ಇಯರ್ ಫುಲ್ಲು ಒಂದೊಂದು ಮೈಲ್ ಸ್ಟೋನ್ಸ್ಗಳೇ ಆಗ್ತಾ ಇತ್ತು. ಅದೊಂದು ನೆನಪು ನನಗೆ. ಆ್ಯಂಡ್ ಇನ್ನೊಂದು ಏನಪ್ಪಾ ಅಂದರೆ, ಫೆಬ್ರವರಿಲಿನೇ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಪಾಪಕ್ಕೆ ತ್ರೀ ಮಂತ್ಸ್ ಆದ್ಮೇಲೆ ನಾವು ಎಲ್ಲ ಕಡೆ ಹೋಗೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದು. ಅಂದರೆ ತ್ರೀ ಮಂತ್ಸಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿದ್ದು. ಫೈವ್ ಮಂತ್ಸ್ ಆದಮೇಲೆ ನಾನು ಯಾವುದಾದ್ರೂ ಊರಿಗಾದ್ರೂ ಯಾವ್ದಾರ ಮನೆಗೆ ಹೋಗ್ಬೇಕಂದ್ರೂ ಫೈವ್ ಮಂತ್ಸ್ ಆದಮೇಲೆ ನಾವು ಹೋಗಿದ್ದು. ಫೆಬ್ರವರಿಲೇ ಅಂತ ಅಂದರೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಇನ್ನೇನೋ the seven thirty ಆದಮೇಲೆ ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ಕ್ಲೋಸಿಂಗ್ ಟೈಮಲ್ಲಿ ಲಾಸ್ಟ್ ಆರತಿನ ಮಾಡ್ತಾರಲ್ಲ, ಅದನ್ನ ಫುಲ್ಲು ಗರ್ಭಗುಡಿ ಒಳಗಡೆನೆ ಹೋಗಿ ಅದನ್ನ ಮುಂದೆನೆ ಕುತ್ಕೊಂಡು ನೋಡಿದ್ದು. ಅದೊಂದು ನಮಗೆ ಒಂಥರ ಬ್ಲೆಸ್ಡ್ ಅಂತ ಅಂತಾರಲ್ಲ ಆ ಥರ ಅದೊಂದು ತುಂಬ ಚೆನ್ನಾಗಿತ್ತು ಆವಾಗ. ಅದನ್ನ ಹತ್ರದಿಂದ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ಹತ್ರದಿಂದ ನೋಡಿದ್ದು ಒಂಥರ ಮನಸ್ಸಿಗೆ ತುಂಬ ಖುಷಿ ಕೊಡ್ತು. ಮಾರ್ಚ್ ನಾ ಸಾರಿ ನಾನು ಫೆಬ್ರವರಿಲಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಮಾರ್ಚಲ್ಲಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಸೊ ಅದಾದಮೇಲೆ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡೇ ಬಂದೆ. ಆ್ಯಂಡ್ ಮಾರ್ಚಲ್ಲಿ ಯುಗಾದಿ ಹಬ್ಬ ಬರುತ್ತೆ. ಯುಗಾದಿ ಹಬ್ಬದಲ್ಲಿ ಇನ್ನೇನು ಮಾಡ್ಕೊಳ್ಳೋದು, ತಿನ್ಕೊಳ್ಳೋದು, ಅದೆಲ್ಲ ನಾನು ಸಪ್ರೇಟಾಗಿ ಒಂದೊಂದು. ಏಪ್ರಿಲ್ ಅಂತ ಅಂದಿದ ತಕ್ಷಣ ಏನಪ್ಪ ನೆನ್ಪು ಬರುತ್ತೆ ಅಂದರೆ, ಏಪ್ರಿಲಲ್ಲಿ first time five months complete ಆದ ತಕ್ಷಣ ನಮ್ಮ ಹಸ್ಬೆಂಡ್ ಮನೆಗೆ ಬಂದಿದ್ದು. ಅದೊಂಥರ ಖುಷಿ. ನಾನು ಯಾಕೆ ಫೈವ್ ಮಂತ್ಸಿಗೆ ಬಂದೆ ಅಂತಂದರೆ, ಬೇಗ ಅಡ್ಜಸ್ಟ್ ಆಗಲಿ ನಮ್ಮ ಪಾಪು ಅಂತ ಅಂದ್ಬಿಟ್ಟು ನಾನು ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಫೈವ್ ಮಂತ್ಸ್ಗೆ ಬಂದೆ. ನಮ್ಮ ಪಾಪು ಎಲ್ಲ ಕಡೆ ಎಲ್ಲರ ಜೊತೆನೂ ಅಡ್ಜಸ್ಟ್ ಆದ. ಅದೊಂದು ಖುಷಿ ನನಗೆ ಏಪ್ರಿಲಲ್ಲಿ. ಆ್ಯಂಡ್ ಏಪ್ರಿಲಲ್ಲಿ ಗಾಳಿ ಆಂಜನೇಯನ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ, ವಿಜಯನಗರ ಅಲ್ಲಿರೋದು. ಸೊ ಅದು ಒಂಥರ ಮೆಮೊರೇಬಲ್ಲೇ. ಪಾಪನ ಆವಾಗ ಕರ್ಕೊಂಡು ಹೋಗಿದ್ದು. ನಾನು ಪಾಪನ ಎಲ್ಲಿ ಕರ್ಕೊಂಡು ಹೋದ್ರೂ ಅದು ಒಂಥರ ನೆನಪಿರುತ್ತೆ ನನಗೆ. ಸೊ ಅದೊಂದು ಏಪ್ರಿಲಲ್ಲಿ, ಏಪ್ರಿಲ್ ಮಂತಲ್ಲಿ ಬಂದಿದ್ದು. ಆ್ಯಂಡ್ ಏಪ್ರಿಲ್ ಮಂತಲ್ಲೇ ಊರ ಹಬ್ಬ ಕೂಡ ಆಯಿತು. ಊರ ಹಬ್ಬದಲ್ಲಿ ಫಸ್ಟ್ ಟೈಮ್ ನಾನು ಸಾರಿ ಹಾಕೊಂಡು ಆರತಿ ಎಲ್ಲ ತಗೊಂಡು ಹೋದೆ ದೇವಸ್ಥಾನಕ್ಕೆ. ಅದೊಂಥರ ಮೆಮೊರೇಬಲ್ ಆಗುತ್ತೆ. ಆ್ಯಂಡ್ ಮೇ ಅಂತ ಬಂದರೆ ಮೇಯಲ್ಲಿ ನಮ್ಮ ಅಜ್ಜಿ ಊರ ಹಬ್ಬ ಇತ್ತು. ಸೊ ನನಗೆ ಫೈವ್ ಮಂತ್ಸ್ ಕಂಪ್ಲೀಟ್ ಆಗಿದ್ದ ತಕ್ಷಣವೇ ಪ್ರತಿ ಒಂದು ಊರಲ್ಲೂ ಹಬ್ಬ ಆಗಿರ್ಬೋದು, ಮತ್ತು ಯಾವುದಾದ್ರೂ ರಿಲೇಟಿವ್ಸ್ ಫಂಕ್ಷನ್ಸ್ ಎಲ್ಲ ಒಟ್ಟಿಗೆ ಬಂದುಬಿಡ್ತಾಯಿತ್ತು. ಸೊ ಫೈವ್ ಮಂತ್ಸಿಗೆ ಇಲ್ಲಿಗೆ ಬಂದು ಹೋಗಾದ್ಮೇಲೆ ಎಲ್ಲ ಫಂಕ್ಷನ್ಸು ಅಟೆಂಡ್ ಮಾಡೋದಾಗಿರ್ಬೋದು, ಊರ ಹಬ್ಬಗಳಿಗೆ ಎಲ್ಲ ಕಡೆನೂ ಅಟೆಂಡ್ ಮಾಡ್ತಾ ಇದ್ದೆ. ನಾನಂತೂ ಎಲ್ಲ ಕಡೆನೂ ಹೋಗ್ತಾನೆ ಇದ್ದೆ. ಆ್ಯಂಡ್ ಮೇ ಅಲ್ಲಿ ಅಜ್ಜಿ ಮನೆಗೆ ಹೋಗಿದ್ದು, ಹಬ್ಬ ಹಬ್ಬ ಟೈಮಲ್ಲಿ ಅಜ್ಜಿ ಮನೆಗೆ ಹೋಗಿದ್ದು. ಆ್ಯಂಡ್ ಅಜ್ಜಿ ಮನೆಗೆ ತುಂಬ ವರ್ಷ ಆದಮೇಲೆ ಹೋಗಿದ್ದು ನಾನು. ಅಂದರೆ ಪ್ರೆಗ್ನೆಂಟಲ್ಲೂ ನಾನು ಹೋಗೇ ಇರಲಿಲ್ಲ. ಪ್ರೆಗ್ನೆಂಟಿಗೆ ಮುಂಚೆ ಹೋಗಿದ್ದು. ಆವಾಗ ಪ್ರೆಗ್ನೆಂಟಿಗೆ ಮುಂಚೆ ಅಂದರೆ ಕೆಲಸಕ್ಕೆಲ್ಲ ಹೋಗ್ತಿದ್ದೆ. ಸೊ ಅವಾಗೆಲ್ಲ ಎಲ್ಲೂ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಸೊ ಹಬ್ಬಕ್ಕೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದು. ಲಾಸ್ಟ್ ಎಷ್ಟೋ ದಿನಗಳಾದಮೇಲೆ ಅಲ್ಲಿಗೆ ಹೋಗಿದ್ದು ಒಂಥರ ಖುಷಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನನ್ನ ಚೈಲ್ಡ್ಹುಡ್ ಬೆಸ್ಟ್ ಫ್ರೆಂಡ್ನ ಮೀಟ್ ಮಾಡ್ಕೊಂಡು ಬಂದ್ವಿ. ಅವ್ರ ಮನೆಗೆ ಹೋಗಿದ್ದು ನಾನು, ಪ್ರಮೋದ್ ಅವರು ಮತ್ತು ನಮ್ಮ ಪಾಪು ಮೂರು ಜನನೂ ಹೋಗಿದ್ದು. ಒಂಥರ ಖುಷಿ ಆಯಿತು ಅವಾಗ. ಅದನ್ನು ನಾನು ಲೈಫ್ ಟೈಮ್ವರೆಗೂ ನೆನಪಲ್ಲಿ ಇಟ್ಕೊಂಡಿರ್ತೀನಿ. ಆ್ಯಂಡ್ ಅವ್ರನ್ನೂ ಕೂಡ ನೆನಪಲ್ಲಿ ಇಟ್ಕೊಂಡಿರ್ತೀನಿ. ಆ್ಯಂಡ್ ಅಷ್ಟೇ, ಆ ಒಂದು ಮೇ ಮಂತಲ್ಲಿ ಅದು ಒಂದು ಮೆಮೊರೇಬಲ್ ಆಗಿತ್ತು. ಆ್ಯಂಡ್ ಜೂನಲ್ಲಿ ನಮ್ಮ ಹಸ್ಬೆಂಡ್ ಊರಲ್ಲೇ ಹಬ್ಬ ಆಯಿತು. ಸೆವೆಂಟಿ ಇಯರ್ಸ್ ಆದಮೇಲೆ ಅಲ್ಲಿ ಹಬ್ಬ ಮಾಡ್ತಾ ಇದ್ದಿದ್ದು. ಸೊ ಅಲ್ಲಿಗೆ ಹೋಗಿದ್ದು. ಆ್ಯಂಡ್ ಸೊಸೆ ಅಂದಮೇಲೆ, ಮನೆ ಸೊಸೆ ಅಂದಮೇಲೆ ಹೋಗ್ಲೇಬೇಕಲ್ವಾ, ಸೊ ಹೋಗಿದ್ದು, ಅದೊಂದು ನೆನಪು. ಆ್ಯಂಡ್ ನಮ್ಮ ನಾ ಆ ವರ್ಷದಲ್ಲಿ ಹೋಗಿದ್ದಂದರೆ ಎಷ್ಟೋ ವರ್ಷ ಆದಮೇಲೆ ಅಲ್ಲಿ ಹಬ್ಬ ಮಾಡ್ತಾ ಇರೋದ್ರಿಂದ ನಾವು ಹೋಗಿದ್ದು. ಆ್ಯಂಡ್ ನಮ್ಮ ಫ್ಯಾಮಿಲಿಯವರೆಲ್ಲರೂ ಕೂಡ ಹಬ್ಬಕ್ಕೆ ಬಂದಿದ್ರು. ಅದೊಂಥರ ಮೆಮೊರೇಬಲ್ಲು ಆ ಮನೆಗೆ ಬಂದಿದ್ದು ಅಂತ ಅಂದ್ಬಿಟ್ಟು ಪ್ರ ಎಲ್ಲರನ್ನೂ ಕರೆದಿದ್ವಿ ನಾವು ನಮ್ಮ ಫ್ಯಾಮಿಲಿಲೆಲ್ಲ. ಸೊ ಎಲ್ಲರೂ ಬಂದಿದ್ರು ಅಲ್ಲಿಗೆ. ಅದೊಂದು ಮೆಮೊರೇಬಲ್ ಆಗಿ ಇತ್ತು ನನಗೆ ಜೂನ್ ಮಂತ್ ಅಂತ ಅಂದರೆ ಅದು. ಆ್ಯಂಡ್ ಇನ್ನೂ ಒಂದು ನಮ್ಮ ಲೈಫ್ಗೆ ಇಂಪಾರ್ಟೆಂಟ್ ಆಗಿದ್ದನ್ನ ನಾವು ಅದೇ ಮಂತಲ್ಲಿ ಮಾಡಿದ್ದು. ಸೊ ಅದೊಂಥರ ಖುಷಿ ವಿಚಾರ ಜೂನ್ ಅಂತ ಬಂದರೆ. ನೆಕ್ಸ್ಟು ಜುಲೈ ಅಂದರೆ ಜುಲೈಯಲ್ಲಿ ವಿನು ಬರ್ಡೇ ಆಯಿತು. ವಿನು ಬರ್ಡೇಗೆ ನಾನು ಸರ್ಪ್ರೈಸ್ ವಿಸಿಟ್ ಮಾಡಿದ್ದೆ. ಸೊ ಅವಳ ಬರ್ಡೇಲಿ ಅವಳು ಅವಳು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು. ಸೊ ಅದೊಂಥರ ಆ ಜುಲೈ ಮಂತಲ್ಲಿ ಅಂದರೆ ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ಅವಳಿಗೆ ಸರ್ಪ್ರೈಸ್ ಕೊಟ್ಟಿದ್ದು ಅಂದರೆ ಅದೊಂದು ಖುಷಿ ವಿಚಾರ. ಆ್ಯಂಡ್ ಆಗಸ್ಟಲ್ಲಿ ಆಗಸ್ಟಲ್ಲಂತೂ ತುಂಬ ಅಂದರೆ ತುಂಬ ನಡೆದಿದೆ. ಆಗಸ್ಟಲ್ಲಿ ವಿನು ಮನೆಗೆ ಹೋಗಿದ್ದು, ಅವ್ರ ಮನೇಲಿ ಸ್ಟೇ ಆಗಿ ಟೂ ಡೇಸ್ ಇದ್ಬಿಟ್ಟು ಬಂದೆ. ಸೊ ಅದೊಂದು ನೆನಪು. ಆ್ಯಂಡ್ ಫಸ್ಟ್ ಟೈಮು ನಾನು ಲಕ್ಷ್ಮಿನ ಕೂರಿಸಿದ್ದು. ನಾನು ತುಂಬ ವರ್ಷದಿಂದ ಅಂದರೆ ಮದುವೆ ಆದಮೇಲೆ ಅಂದ್ಕೊಳ್ತಿದ್ದೆ ಲಕ್ಷ್ಮಿ ಕೂರಿಸ್ಬೇಕು ಕೂರಿಸ್ಬೇಕು ಅಂತ ಅಂದ್ಬಿಟ್ಟು.
ಅದೆಲ್ಲ ಕಾಲ ಕೂಡಿ ಬಂದಾಗ ಏನ್ ಆಗ್ಬೇಕು ಅದಾಗೆ ಆಗುತ್ತೆ ಅನ್ನೋ ಥರ ಲಕ್ಷ್ಮಿ ಕೂರ್ಸ್ಬೇಕಂತ ಅನ್ಕೊಂಡು ಅನ್ಕೊಂಡು ಈ ವರ್ಷ ನಾನು ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಕೂರ್ಸಿದ್ದು. ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಒಂದು ಖುಷಿ ಇದೆ. ಅಂಡ್ ಲಕ್ಷ್ಮಿ ಹಂಗೆ ನಮ್ಮ ಮನೆಗೆ ಒಲ್ದು ಒಲ್ದು ಬರ್ತಾ ಇರ್ಲಿ. ಅಂಡ್ ಲಕ್ಷ್ಮಿ ಲಕ್ಷ್ಮಿಗೆ ದೇವ್ರಿಗೆ ಅಂತ ಅಂದ್ಬಿಟ್ಟು ನಾನು ಶಾಪಿಂಗ್ ಮಾಡಿದ್ದು, ಅದಕ್ಕೆ ಅಂತಾನೆ ಸೆಪ್ರೇಟ್ ಆಗಿ ಶಾಪಿಂಗ್ನ ಮಾಡಿದ್ದೆ. ಅದೊಂಥರ ಖುಷಿ, ಅದನ್ನ ಲೈಫ್ ಟೈಮ್ ನಾನು ಮರೆಯಲ್ಲ ಅಂತ ಹೇಳ್ತಾರಲ್ಲ ಆ ಥರ ಅದನ್ನು ಕೂಡ ಲಕ್ಷ್ಮಿನ ಟ್ವೆಂಟಿ ಟ್ವೆಂಟಿ ಫೈವ್ ಇಂದ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಎಷ್ಟು ವರ್ಷದವರೆಗೂ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದು ಬ್ಯಾಡ್ ಥಿಂಗ್ ಏನಪ್ಪ ಆಗಸ್ಟಲ್ಲಿ ಅಂತ ಅಂದರೆ, ನಮ್ಮ ಕಾರು ಸೈಡ್ ಕೊಟ್ಟೋಗ್ಬಿಟ್ಟಿತ್ತು ನೋಡಿ, ಕೆಸ್ರಿಗೆ ಹೋಗ್ಬಿಟ್ಟಿತ್ತು ನೋಡಿ. ಅದು ಆ ಮಡ್ಡಲ್ಲಿ ಸಿಗಾಕೊಂಡ್ಬಿಟ್ಟಿತ್ತಲ್ಲ, ಅದೊಂಥರ ಒಂಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅದು. ಆ ಟೈಮಲ್ಲಿ ಅಷ್ಟು ಮಳೆ ಬರ್ತಿತ್ತು. ಸೊ ನಮ್ಮ ಪಾಪನ್ ಬೇರೆ ಕರ್ಕೊಂಡು ಹೋಗಿದ್ವಿ, ಅಷ್ಟು ಸ್ಟ್ರಗಲ್ ಮಾಡಿ ನಮ್ಮ ಕಾರ್ ಆ ಥರ ಹೋಗಿದ್ದು. ಅದು ಆ್ಯಕ್ಚುಲಿ ನಮ್ಮದೇ ತಪ್ಪಿರೋದು, ನಾವು ಸೈಡಿಗೆ ಬರಬಾರ್ದಿತ್ತು, ಸ್ಟ್ರೈಟ್ ಹೋಗಿದ್ರೆ ಸರಿ ಹೋಗ್ತಿತ್ತು. ನಾವು ಸೈಡಿಗೆ ಮಾಡಿ ಡ್ರೈವ್ ಮಾಡ್ಕೊಂಡಿದ್ಕೆ ಅದು ಆ ರೀತಿ ಆಗಿದ್ದು. ಅದೊಂಥರ ಅದೊಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದ್ರು ಒಂಥರ ಅದು ಮರೆಯೋಕ್ಕಾಗಲ್ಲ ಆ ಒಂದು ಡೇನ. ಆ್ಯಂಡ್ ಇನ್ನೊಂದು ಆಗಸ್ಟಲ್ಲಿ ನಮ್ಮ ಪಾಪುಗೆ ನೇಮ್ನ ಕೂಡ ಆಗಸ್ಟ್ ಮಂತಲ್ಲೇ ಕಟ್ಟಿದ್ದು, ಯಾಕೆ ಅಂದರೆ ನೈನ್ ಮಂತ್ಸ್ ಆಗಿತ್ತಲ್ವಾ, ಸೊ ಅದಕ್ಕೆ ನೇಮ್ನ ನೈನ್ ಮಂತ್ಸಲ್ಲಿ ಕಟ್ಟಿದ್ವಿ. ಆ್ಯಂಡ್ ಇನ್ನೊಂದೇನಪ್ಪ, ಆಗಸ್ಟಲ್ಲಿ ಕೃಷ್ಣ ಜನ್ಮಾಷ್ಟಮಿ ಬಂತು. ಕೃಷ್ಣ ಜನ್ಮಾಷ್ಟಮಿಲಿ ನಮ್ಮ ಪಾಪನ ಬೇರೆ ಊರಿಗೆ, ನಮ್ಮೂರಲ್ಲಿ ಅದು ಏನು ಆ ಥರ ಸೆಲೆಬ್ರೇಷನ್ ಎಲ್ಲ ಮಾಡಿರ್ಲಿಲ್ಲ. ಸೊ ಬೇರೆ ಊರಿಗೆ ಹೋಗಿ ನಾನು ಯಶೋಧ ಥರ ನಮ್ಮ ಪಾಪಗೆ ಕೃಷ್ಣನ್ ಡ್ರೆಸ್ ಹಾಕೊಂಡು ಹೋಗಿದ್ದು. ಅದು ಒಂಥರ ನೆನ್ ನೆನಪು ಆ್ಯಂಡ್ ನೆನಪಿನ ಕಾಣಿಕೆ ಕೂಡ ಕೊಟ್ಟಿದ್ರು ನಮಗೆ. ಸೊ ಅದೊಂಥರ ಖುಷಿ ಆ್ಯಂಡ್ ಮೆಮೊರೇಬಲ್ ಆಗಿರುತ್ತೆ ಅದನ್ನ ನೆನ್ಸ್ಕೊಂಡ್ರೆ. ಸೊ ಇನ್ನೇನಪ್ಪ ಅಂದರೆ, ಇದರಲ್ಲೇ ಆಗಸ್ಟಲ್ಲೇ ಕೂಡ ನಮ್ಮ ಮನೆ ದೇವ್ರಿಗೂ ಕೂಡ ಹೋಗಿದ್ವಿ, ಅಮ್ಮ ಮನೆ ದೇವರಿಗೆ. ಸೊ ಅದೊಂದು ನೆನಪು. ಆ್ಯಂಡ್ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ತುಂಬ ವರ್ಷಗಳಿಂದ ಅನ್ಕೊಳ್ತಾನೆ ಇದ್ದೆ ನಾನು, ಅಂದರೆ ಒಂದು ಟೂ ಇಯರ್ಸಿಂದನೂ ನಾನು ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಳ್ತಿದ್ದೆ, ಬಟ್ ಆಗ್ತಾನೆ ಇರಲಿಲ್ಲ, ಟೈಮೇ ಕೂಡ ಬರ್ತಿರ್ಲಿಲ್ಲ. ಸೊ ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತ ಅನ್ಕೊಂಡು ಅಲ್ಲಿಗೆ ಹೋಗಿದ್ದು. ಆ್ಯಂಡ್ ಅಲ್ಲಿಗೆ ಹೋಗಿದ್ದು ಬಂದಿದ್ದು ಒಂಥರ ನೆಮ್ಮದಿ, ಅದೊಂದು ಖುಷಿ ವಿಚಾರ. ಇದು ಇದಿಷ್ಟನ್ನು ಕೂಡ ಆಗಸ್ಟಲ್ಲಿ ನಡೆದಿದ್ದು. ಆ್ಯಂಡ್ ಸೆಪ್ಟೆಂಬರಲ್ಲಿ ಸೆಪ್ಟೆಂಬರಲ್ಲಿ ನಮ್ಮ ದೊಡ್ಡಮ್ಮ ಅವರು, ಅವರು ದೊಡ್ಡಮ್ಮ ಫ್ರೆಂಡ್ಸು ಮತ್ತು ಅವ್ರ ರಿಲೇಟಿವ್ಸ್ ಎಲ್ಲರೂ ಮೇಲ್ಕೋಟೆಗೆ ಹೋಗಿದ್ದು. ಅದೊಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಮೇಲ್ಕೋಟೆಗೆ ಹೋಗಿದ್ದು. ಅವರು ಆಂಟಿರೆಲ್ಲ ಎಲ್ಲಾದರೂ ಹೋದ್ರೆಲ್ಲ ನನಗೆ ಕಾಲ್ ಮಾಡಿ, ಅದಾದಮೇಲೆ ನೆಕ್ಸ್ಟ್ ಟ್ರಿಪ್ಪು ಮೇಲ್ಕೋಟೆಗೆ ಹೋಗಿದ್ದು ಬಂದಾದ್ಮೇಲೆ ನನ್ಗೆ ಕಾಲ್ ಮಾಡಿ, ಇಲ್ಲಿಗೆ ಬರ್ತೀಯಾ, ಇಲ್ಲಿಗೆ ಹೋಗ್ತಾ ಇದ್ದೀವಿ, ಉಡುಪಿಗೆ ಹೋಗ್ತಾ ಇದೀವಿ ಬರ್ತೀಯಾ ಅಂತೆಲ್ಲ ಕೇಳ್ತಾ ಇದ್ರು. ಕಾಲ್ ಮಾಡಿ ಕಾಲ್ ಮಾಡಿ ಎಲ್ಲಾದ್ರೂ ಹೋದ್ರೆ ಕರಿತೀವಿ ಬಾ ನೀನು ಅಂತ ಹೇಳ್ತಾ ಇದ್ರು. ಸೊ ಅದೊಂಥರ ಖುಷಿ ಆ, ಕೊಡ್ತು ನಂಗೆ. ಆ್ಯಂಡ್ ಸೆಪ್ಟೆಂಬರಲ್ಲಿ ನಮ್ಮ ಗುಣವಿ ಪಾಪದ್ದು ಬರ್ಡೇ. ಸೊ ನಮ್ದು ಇವಾಗ ಅಕ್ಕ ಮನೆ ಸೈಡಲ್ಲಿ ಅವ್ರ ಮಕ್ಳು ಬರ್ಡೇ ಏನಾದ್ರು ಆದ್ರೆ ನಮ್ದೊಂದು ಪುಟ್ಟ ಫ್ಯಾಮಿಲಿ ನಮ್ದು. ಸೊ ನಾವೆಲ್ಲರೂ ಒಟ್ಟಿಗೆ ಹೋಗ್ತೀವಿ, ಒಂದು ಸೆಲೆಬ್ರೇಷನ್ ಇದ್ರಲ್ಲಿ ಮಾಡಿದ್ರು. ಆ್ಯಂಡ್ ಗುಣವಿ ಬರ್ಡೇಲಿ ನಾನು ನಮ್ಮ ಫ್ಯಾಮಿಲಿ ಅವ್ರ ಮುಂದೆನೆ ಡ್ಯಾನ್ಸ್ ಮಾಡ್ತಾ ಇದ್ದೆ. ಸೊ ಅದೊಂದು ತುಂಬ ಅಂದ್ರೆ ತುಂಬ ಮೆಮೊರೇಬಲ್ಲು. ನಾನು ನಮ್ಮ ಫ್ಯಾಮಿಲಿಲಿ ಎಲ್ಲರ್ಕಿಂತನೂ ಸ್ವಲ್ಪ ಜಾಸ್ತಿ ಆಕ್ಟಿವ್, ಜಾಸ್ತಿ ಮಾತಾಡೋಳು ನಾನೇ. ಇನ್ನೆಲ್ಲ ಇವರೆಲ್ಲ ಸೈಲೆಂಟ್ ಆಗಿರ್ತಾರೆ, ನಾನೇ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಆ್ಯಂಡ್ ಜಾಸ್ತಿ ಎಲ್ಲದರಲ್ಲೂ ಇನ್ವಾಲ್ವ್ ಆಗ್ತೀನಿ. ಅವರು ಸ್ವಲ್ಪ ಕಮ್ಮಿ ಮಾತಾಡೋದು, ಎಲ್ಲ ಕಮ್ಮಿ ಮಾತಾಡ್ತಾರೆ, ನಾನು ಸ್ವಲ್ಪ ಅವ್ರಿಗಿಂತ ಜಾಸ್ತಿ ಮಾತಾಡ್ತೀನಿ. ಆ್ಯಂಡ್ ಇದರಲ್ಲೇ ಸೆಪ್ಟೆಂಬರ್ ಮಂತಲ್ಲೇ ನಾವು ನಾನು ಫಸ್ಟು ಲಾಲ್ಬಾಗ್ ನೋಡಿದ್ದು, ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಅಲ್ಲಿಗೆ ಹೋಗಿದ್ದು. ಫಸ್ಟು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆಲ್ಲ ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಅಂದ್ರೆ ಏನ್ ದೊಡ್ಡದು ಏನೋ, ಬೆಂಗಳೂರು ಅಂದ್ರೆ ಅದೇ ಅಲ್ವಾ ಲಾಲ್ಬಾಗ್ ಕಬ್ಬನ್ ಪಾರ್ಕ್, ಅದೇ ಒಂಥರ ಫೇಮಸ್ ಅಲ್ವಾ ಅವಾಗ. ಸೊ ನಾನು ಲಾಲ್ಬಾಗ್ ನೋಡೇ ಇಲ್ಲ ನೋಡೇ ಇಲ್ಲ ಅಂತ ಹೇಳ್ತಾನೆ ಇದ್ದೆ ಇವ್ರಿಗೆ. ಆ್ಯಂಡ್ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ ಒಂದ್ಸಲಿ. ಎಲ್ಲ ಆಲ್ರೆಡಿ ಒಂದ್ಸಲಿ ಸೆಪ್ರೇಟ್ ಆಗಿ ವ್ಲಾಗ್ನ ಮಾಡಿ ಹಾಕಿದೀನಿ. ಇದೊಂದ್ಸಲಿ ನನಗೆ ರೀಕ್ಯಾಪ್ ಅದು ಯಾವ್ಯಾವಾಗ ಆಯ್ತು ಅಂತ ಅಂದ್ಬಿಟ್ಟು ನಾನು ನೆನ್ಪು ಮಾಡ್ಕೊಳ್ತಾ ಇರೋದು. ಆ್ಯಂಡ್ ಆ್ಯಂಡ್ ನಾನು ಓರಿಯನ್ ಮಾಲ್ಗೂ ಕೂಡ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ. ಸೊ ಅಲ್ಲಿಗೂ ಹೋಗಿದ್ದು ಬಂದ್ಬಿಟ್ಟೆ. ಆ್ಯಂಡ್ ಅಕ್ಟೋಬರಲ್ಲಿ ಒಂದು ರೆಸಾರ್ಟ್ಗೆ ಹೋಗಬೇಕು, ನಾವು ತುಂಬ ದಿನದಿಂದನೂ ಒಂದು ರೆಸಾರ್ಟ್ಗೆ ಹೋಗಿ ಸ್ಟೇ ಆಗಿ ಬರಬೇಕು ಆಗಿ ಬರಬೇಕು ಅನ್ನೋದು ಒಂದು ನನಗೆ ಆಸೆ ಇತ್ತು. ಸೊ ಹೋಗ್ಬೇಕು ಹೋಗ್ಬೇಕು ನೆಮ್ಮದಿಯಾಗಿ ಸ್ಟೇ ಆಗಿ ಬರಬೇಕು ಅಂತ ಅಂದ್ಬಿಟ್ಟು ಸೊ ನಾವು ಫಸ್ಟು ಆಮೆಗುಂದಿ ರೆಸಾರ್ಟಿಗೆ ಹೋಗಿದ್ವಿ. ಸೊ ಅಲ್ಲಿ ಹೋಗಿ ಸ್ಟೇ ಆಗಿಬಿಟ್ಟು ಬಂದಿದ್ವಿ. ಆ್ಯಂಡ್ ಅಲ್ಲಿ ಪಾಪುನ್ ಕರ್ಕೊಂಡು ಹೋದ್ಮೇಲೆ ಇನ್ನೇನು ಅವನಿಗೆ ತಿನ್ಸೋದು, ಅವನ್ನ ಆಟ ಆಡ್ಸೋದು ಅದೇ ಇರುತ್ತೆ. ಸೊ ಇಬ್ಬರೇ ಹೋದ್ರೆ ಸ್ವಲ್ಪ ಪೀಸ್ಫುಲ್ ಆಗಿರುತ್ತೆ. ಪಾಪುನ್ ಕರ್ಕೊಂಡು ಹೋದ್ಮೇಲೆ ಸ್ವಲ್ಪ ಅವನ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ ನಮ್ಗಳ ಮೇಲಿಂತ. ಸೊ ಅದೊಂದು ಅಕ್ಟೋಬರ್ ನೆನಪು. ಆ್ಯಂಡ್ ಅಕ್ಟೋಬರ್ ಅಂತ ಬಂದರೆ ದಸರಾ. ಸೊ ದಸರಾನ ನೋಡಕ್ ಹೋಗಿದ್ದೆ ನಾನು. ಅಂದರೆ ದಸರಾ ಟೈಮಲ್ಲಿ ಲೈಟಿಂಗ್ಸ್ನ ನೋಡಕ್ ಹೋಗಿದ್ದೆ ನಾನು. ಪ್ರತಿ ವರ್ಷನೂ ಲೈಟಿಂಗ್ಸ್ನ ನೋಡ್ಬೇಕು ನೋಡ್ಬೇಕು ಅಂತ ಅನ್ಕೊಳ್ತಾನೆ ಇರ್ತೀನಿ. ಸೊ ಈ ವರ್ಷ ನಾನು ವಿನು ಅವರ ಅಕ್ಕನ ಮನೆಗೆ ಹೋಗಿ ಅವ್ರ ಮನೇಲೇ ಸ್ಟೇ ಆಗ್ಬಿಟ್ಟು ಟೂ ಡೇಸು ಅಲ್ಲೇ ಇದ್ದು ನೋಡಿಕೊಂಡು ಬಂದೆ. ಅದೊಂಥರ ಖುಷಿ ಆ್ಯಂಡ್ ಮೆಮೊರೇಬಲ್ ಆಗೇ ಇರುತ್ತೆ ಅಕ್ಟೋಬರ್ ಕೂಡ. ಆ್ಯಂಡ್ ಪ್ರತಿ ವರ್ಷನೂ ಹೋಗ್ಬೇಕು, ಹೋಗ್ತೀನಿ. ಇನ್ಮೇಲೆ ನಮ್ಮ ವಿನು ಇದ್ದಾಳಲ್ಲ, ಅವಳ ಜೊತೆ ಹೋಗ್ತಾ ಇರೋದೆ ಅಷ್ಟೇ. ಆ್ಯಂಡ್ ಅಕ್ಟೋಬರಲ್ಲೇ ಕೂಡ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ನಾನು ನಮ್ಮ ಪಾಪುನ ಸಿಕ್ಸ್ ಮಂತ್ಸ್ ಒಳಗಡೆನೆ ಕರ್ಕೊಂಡು ಬರ್ತೀನಿ ಅಂತ ಅನ್ಕೊಂಡ್ ಅನ್ಕೊಂಡಿದ್ದೆ ನಾನು, ಬಟ್ ಆಗ್ಲಿಲ್ಲ. ಟೈಮ್ ಕೂಡ್ ಬಂದಾಗ ಹೋಗ್ಬೇಕು ಅನ್ಕೊಂಡು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಅಕ್ಟೋಬರ್ ಟೈಮಲ್ಲಿ ಹೋಗಿದ್ವಿ.
ಆ್ಯಂಡ್ ನೆಕ್ಸ್ಟು ಆ್ಯಂಡ್ ಬೆಟ್ಟದಲ್ಲೇ ನಾನು ಆ ಒಂದು ಡ್ರೆಸ್ನ ಹಾಕಬೇಕು ಅಂತ ಅನ್ಕೊಳ್ತಾ ಇದ್ದೆ. ಸೊ ಅದರಿಂದ ಹಾಕ್ದೆ, ಅದೊಂದು ನೆನಪು. ಆ್ಯಂಡ್ ತು ಆ್ಯಂಡ್ ತುಂಬ ಜನ ಅವನ್ನ ಎತ್ಕೊಂಡು ಮುದ್ದಾಡಿದ್ರು, ಅವನ ಜೊತೆ ಫೋಟೋಸ್ನ ತಗೊಂಡ್ರು, ವೀಡಿಯೋಸ್ನ ತಗೊಂಡ್ರು. ಅದು ಒಂದು ನನಗೆ ಮೆಮೊರೇಬಲ್ ಆಗಿರುತ್ತೆ. ಆ್ಯಂಡ್ ಅಕ್ಟೋಬರ್ ಅಂತ ಬಂದ್ರೇನೆ ದೀಪಾವಳಿ ಹಬ್ಬನೂ ಕೂಡ ಬಂತು. ದೀಪಾವಳಿ ಹಬ್ಬಕ್ಕೆ ನಾನು ಫಸ್ಟ್ ಟೈಮು ನನ್ನ ಲೈಫಲ್ಲಿ ಅಷ್ಟು ಪಟಾಕಿನ ಹೊಡ್ ಹೊಡೆದೇ ಇರಲಿಲ್ಲ. ಸೊ ಅಷ್ಟು ಡಿಫ್ರೆಂಟ್ ಪಟಾಕೀಸು ಹೊಡೆದೆ ಆ್ಯಂಡ್ ಅಷ್ಟು ಪಟಾಕಿಸ್ನು ಕೂಡ ಹೊಡೆದೆ. ನಾನು ಇವ್ರಿಗೆ ಹೇಳ್ತಾನೆ ಇದ್ದೆ, ಲಾಸ್ಟ್ ಟೈಮ್ ಕೂಡ ಪಟಾಕಿ ಹೊಡೆದಿರ್ಲಿಲ್ಲ ಆ್ಯಂಡ್ ಅದ್ರ ಲಾಸ್ಟ್ ಟೈಮ್ ಕೂಡ ಪಟಾಕಿ ಹೊಡೆದಿರ್ಲಿಲ್ಲ. ಸೊ ಪಟಾಕಿ ಹೊಡಿಬೇಕು ಹೊಡಿಬೇಕಂತ ಹೇಳ್ತಾ ಇದ್ದೆ. ಸೊ ಇವರು ತರಿಸಿ ಕೊಟ್ಟರು ಆ್ಯಂಡ್ ಪಟಾಕಿನ ಚೆನ್ನಾಗಿ ಹೊಡೆದೆ. ಆ್ಯಂಡ್ ಅಕ್ಟೋಬರಲ್ಲೇ ನಮ್ಮ ಅತ್ತೆದು ಬರ್ಡೇ ಕೂಡ ಮಾಡಿದೆ. ಫಸ್ಟ್ ಟೈಮ್ ಅವರು ಲೈಫಲ್ಲಿ ಕೇಕ್ನ ಅಂತ ಕಟ್ ಮಾಡಿದ್ದು. ಅವರು ಪ್ರತಿ ಸಲ ಹೇಳ್ತಾನೆ ಇದ್ರು, ನಾನು ಆ ಥರ ಎಲ್ಲ ಮಾಡೇ ಇಲ್ಲ ಮಾಡೇ ಇಲ್ಲ ಅಂತ. ಸೊ ಅದೊಂದು ನೆನಪು ನನಗೆ ಮಾಡಿದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನವೆಂಬರ್ ಸ್ಟಾರ್ಟಿಂಗಲ್ಲೇ ನಾವು ತಿರುಪ್ತಿಗೆ ಹೋಗಿದ್ದು. ತಿರುಪ್ತಿಗೂ ಕೂಡ ಹೋಗ್ಬೇಕು ಅಂದ್ಕೊಂಡು ಇವರು ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಆ್ಯಂಡ್ ನಾನು ಚಿಕ್ಕವಳಿದ್ದಾಗ, ತುಂಬ ಚಿಕ್ಕವಳಿದ್ದಾಗ, ನಾನು ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಹೋಗಿದ್ದಿದ್ದು. ಅದು ಫ್ಯಾಮಿಲಿ ಜೊತೆ ಎಲ್ಲ ಫುಲ್ ಹೋಗಿದ್ವಿ. ಬಟ್ ಇವಾಗ ಹೋಗಿ ಹೋಗಿದ್ದು ಅದೊಂಥರ ನೆನಪು. ಆ್ಯಂಡ್ ಇನ್ನೊಂದು ನವೆಂಬರಲ್ಲಿ ನಾನು ನೈಟು ಪೋಲಾರ್ ಬಿಯರ್ಗೆ ನಾನು ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿದ ತಕ್ಷಣವೇ ಕರ್ಕೊಂಡೋಗಿ ಐಸ್ ಕ್ರೀಮ್ನ ಕೊಡಿಸಿದ್ರು. ಈ ಒಂದು ನಮಗೆ ಲೈಫಲ್ಲಿ ತುಂಬ ಖುಷಿ ಆಗೋದು ಯಾವಾಗ ಗೊತ್ತಾ? ಸಣ್ಣ ಸಣ್ಣದಾಗಿ ಏನಾದರೂ ಕೇಳ್ಕೊಂಡಾಗ ಅದನ್ನು ನೆರವೇರಿಸ್ತಾರೆ ನೋಡಿ, ಆವಾಗಲೇ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ ನಮಗೆ ಅಂತೂ. ಆ್ಯಂಡ್ ಆ್ಯಂಡ್ ಅಕ್ಟೋಬರಲ್ಲೇ ನನ್ನ ಸ್ಕೂಲ್ ಫ್ರೆಂಡ್ಸ್ನೆಲ್ಲ ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಅಂದರೆ ಸ್ಕೂಲೆಲ್ಲ ಮುಗ್ದಾದ್ಮೇಲೆ, ನನ್ನ ಮದುವೆ ಆದಮೇಲೆ ನಾನು ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಅದೊಂಥರ ಖುಷಿ. ಆ್ಯಂಡ್ ನವೆಂಬರ್ ಅಂತ ಬಂದರೆ ನಮ್ಮ ಪಾಪುದು ಬರ್ಡೇ, ಬರ್ಡೇಗೆಲ್ಲ ಸಿಂಪಲಾಗಿ ಮಾಡಿದ್ದು. ಆ್ಯಂಡ್ ಡೆಕೋರೇಷನ್ನ ನಾವೇ ಮಾಡಿದ್ದು, ನಾವೇ ಬಲೂನ್ಸ್ ಎಲ್ಲ ಊದಿ ಎಲ್ಲ ನಾವೇ ಮಾಡಿದ್ದು. ಅದೊಂಥರ ಖುಷಿ. ಆ್ಯಂಡ್ ಪಾಪುಗೆ ಫೋಟೋ ಶೂಟ್ ಮಾಡಿಸಿದ್ವಿ ಮನೇಲೇನೆ, ಅದೊಂಥರ ಮೆಮೊರೇಬಲ್ ಆಗಿರುತ್ತೆ. ಆ್ಯಂಡ್ ಪಾಪುಗೆ ಫೋಟೋ ಶೂಟ್ ಮಾಡಿಸುವಾಗ ಎಷ್ಟು ಸ್ಟ್ರಗಲ್ ಮಾಡಿದ್ವಿ, ಅದೊಂಥರ ಫುಲ್ಲು ಮೆಮೊರೇಬಲ್ ಆಗಿರುತ್ತೆ ಲೈಫ್ ಟೈಮು. ಅಷ್ಟು ಕಷ್ಟಪಟ್ಟು, ಅಷ್ಟು ಕಿರ್ಚಾಡಿ, ಡ್ಯಾನ್ಸ್ ಮಾಡಿ, ಎಲ್ಲ ಮಾಡಿ ಅವನಿಗೆ ಫೈನಲಿ ಫೋಟೋಸ್ನ ತೆಗ್ಸಿದ್ವಿ. ಆ್ಯಂಡ್ ಫೋಟೋಸು ಕೂಡ ಸಖತ್ತಾಗಿ ಬಂತು. ಅದೊಂದು ನವೆಂಬರಲ್ಲಿ ನಮಗೆ ಮೆಮೊರೇಬಲ್ ಆಗಿರುತ್ತೆ. ಆ್ಯಂಡ್ ಡಿಸೆಂಬರ್ ಏನಪ್ಪ ಅಂತಂದರೆ, ಪಾಪುಗೆ ಡಿಸೆಂಬರ್ ಸ್ಟಾರ್ಟಿಂಗಲ್ಲೇ ಪಾಪುಗೆ ಮುಡಿನ ಕೊಡಿಸಿದ್ವಿ. ಯಾಕೆಂದರೆ ಒನ್ ಇಯರ್ ಕಂಪ್ಲೀಟ್ ಆದಮೇಲೆ ಯಾವಾಗಾದರೂ ಕೊಡಿಸ್ಬೋದು. ಸೊ ಕೊಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಡಿಸೆಂಬರಲ್ಲಿ ಫಸ್ಟ್ ಕೊಡಿಸಿದ್ದು ಮುಡಿನ. ಆ್ಯಂಡ್ ಮುತ್ತತ್ತಿಗೆ ಹೋಗಿದ್ದು. ತುಂಬ ದಿನ ಆದಮೇಲೆ ನಾವು ಮುತ್ತತ್ತಿಗೆ ಹೋದ್ವಿ. ಮುತ್ತತ್ತಿಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಆ್ಯಂಡ್ ಯಾವ್ದಾರ ಫಂಕ್ಷನ್ ಇದ್ದರೆ ಮಾತ್ರ ಮುತ್ತತ್ತಿಗೆ ಹೋಗ್ತಿದ್ವಿ. ಆ್ಯಂಡ್ ಯಾವುದು ಫಂಕ್ಷನು ರೀಸೆಂಟಾಗೂ ಆಗಿರಲಿಲ್ಲ, ಏನಂದ್ರೆ ಏನಿಲ್ಲ. ಸೊ ಅದಕ್ಕೆ ಮುತ್ತತ್ತಿಗೆ ಹೋಗಿದ್ದು ಬಂದ್ವಿ, ಅದೊಂಥರ ಮೆಮೊರೇಬಲ್. ಆ್ಯಂಡ್ ಡಿಸೆಂಬರಲ್ಲಿ ಮೋಸ್ಟ್ ಸ್ಪೆಷಲ್ ಮೂಮೆಂಟ್ಸ್ ಏನಪ್ಪ ಅಂದರೆ ನನ್ನ ಬರ್ಡೇ. ಆ್ಯಂಡ್ ನನ್ನ ಬರ್ಡೇಲಿ ಪ್ರಮೋದ್ ಅವರು ಸರ್ಪ್ರೈಸ್ ಆಗಿ ಬರ್ಡೇನ ಮಾಡಿದ್ದು, ಕಾರಲ್ಲೇ ಡೆಕೋರೇಷನ್ ಅವರೇ ಮಾಡಿದ್ದು. ಆ್ಯಂಡ್ ನನಗೋಸ್ಕರ ಅಂತ ಅಂದ್ಬಿಟ್ಟು ಒಂದು ಲೆಟರ್ ಕೂಡ ಬರೆದಿದ್ರು. ಅದನ್ನೆಲ್ಲ ಕಮ್ ಸೆಪ್ರೇಟಾಗಿ ವ್ಲಾಗ್ನ ಹಾಕಿದ್ದೀನಿ, ನೀವು ಹೋಗಿ ಒಂದ್ಸಲಿ ಚೆಕ್ ಮಾಡಿ ನೋಡಿಲ್ಲ ಅಂತ ಅಂದರೆ. ಲೆಟರ್ನ ಬರೆದಿದ್ದು ಅದೊಂಥರ ಮೆಮೊರೇಬಲ್ ಆಗಿರುತ್ತೆ. ಈ ಟ್ವೆಂಟಿ ಟ್ವೆಂಟಿ ಫೈವ್ ಜರ್ನಿ ನನಗಂತೂ ಬೇಜಾರಿಗಿಂತ ಸ್ವಲ್ಪ ಜಾಸ್ತಿ ಖುಷಿನೇ ಕೊಟ್ಟಿದೆ. ಆ್ಯಂಡ್ ಈ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇನ್ನೂ ಚೆನ್ನಾಗಿರಲಿ ಆ್ಯಂಡ್ ಮೋರ್ ಸ್ಪೆಷಲ್ ಆಗಿರಲಿ ಆ್ಯಂಡ್ ನಾವೇನೇನೆಲ್ಲ ಅಂದ್ಕೊಳ್ತೀವಿ ಅದೆಲ್ಲ ಆಗಲಿ. ಆ್ಯಂಡ್ ಈ ಟ್ವೆಂಟಿ ಟ್ವೆಂಟಿ ಫೈವ್ ಯಾವ ರೀತಿ ಇತ್ತು ಅದಕ್ಕಿಂತ ಸ್ವಲ್ಪ ಚೆನ್ನಾಗಿರಲಿ ಆ್ಯಂಡ್ ಏನೇನೆಲ್ಲ ಅಂದ್ಕೊಳ್ತೀವಿ ಅದೆಲ್ಲ ಬೇಗ ನೆರವೇರಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಫೈವ್ ಅಂದರೆ ಸ್ಟಾರ್ಟಿಂಗ್ ನ್ಯೂ ಇಯರ್ ದಿನನೇ ಪಾರ್ಟಿಗೆ ಹೋಗಿದ್ದು ಬಂದ್ವಿ. ಸೊ ಈ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಡ್ತು. ಹಾಗೆಯೇ ಟ್ವೆಂಟಿ ಟ್ವೆಂಟಿ ಸಿಕ್ಸು ಕೂಡ ಹೀಗೆ ಇರಲಿ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲ, forty six, fifty six, sixty six ಎಲ್ಲ ಬರಲಿ. ನಾವು ಅಲ್ಲಿವರೆಗೂ ಆರೋಗ್ಯವಾಗಿ ಇರೋಣ ಅಂತ ಅಂದ್ಕೊಂಡು ಕೇಳ್ಕೊಳ್ತೀನಿ. ಆ್ಯಂಡ್ ಹಾಗೇನೆ ಈ ನನ್ನ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ದು ರೀಕ್ಯಾಪ್ ವಿಡಿಯೋ ಆಗಿರುತ್ತೆ. ಇದು ಒಂದು ಪುಟ್ಟದಾಗಿ ಮಾಡಿದ್ದೀನಿ. ಸೊ ಏನು ನಿಮಗೆಲ್ಲ ಯಾವ ರೀತಿ ಇತ್ತು ಆ್ಯಂಡ್ ನಿಮಗೆಲ್ಲ ಏನು ಅನಿಸ್ತು ನನ್ನ ವೀಡಿಯೋಸು ಆ್ಯಂಡ್ ನೆಕ್ಸ್ಟು ನಾನು ಯಾವ ರೀತಿ ವೀಡಿಯೋಸ್ನ ಮಾಡಿದ್ರೆ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಾನು ಅದೇ ರೀತಿನ ವೀಡಿಯೋಸ್ನ ಮಾಡ್ತೀನಿ. ಈ ಒಂದು ಯೂಟ್ಯೂಬಲ್ಲಿ ten K followers YouTube and ಇನ್ಸ್ಟಾಗ್ರಾಮಲ್ಲಿ next year ಅಷ್ಟರಲ್ಲಿ ಟೆನ್ ಕೆ ಫಾಲೋವರ್ಸ್ ಆಗಬೇಕು ಅಂತ ಅಂದ್ಬಿಟ್ಟು and ten K subscribers in YouTube ಚಾನಲಲ್ಲಿ ಆಗಬೇಕು ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಆದಷ್ಟು ನಾನು ವೀಡಿಯೋಸ್ನ ಹಾಕೇ ಹಾಕ್ತೀನಿ. ನಾನು ಟೂ ಡೇಸ್ ಒಂದ್ಸಲಿನಾದರೂ ವ್ಲಾಗ್ನ ಮಾಡಿ ಹಾಕ್ತೀನಿ. ಇದು ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಟೂ ಡೇಸ್ ಒಂದ್ಸಲಾದ್ರೂ ವೀಡಿಯೋಸ್ನ ಮಾಡಿ ಹಾಕ್ತಾ ಇರಬೇಕು ಅಂತ ಅಂದ್ಬಿಟ್ಟು. ಸೊ ನಾನು ಯಾವ ರೀತಿ ವೀಡಿಯೋಸ್ನ ಮಾಡ್ತಾ ಇದ್ದೀನಿ, ಅದು ನಿಮ್ಗೆ ಇಷ್ಟ ಆಗ್ತಿದೆಯಾ ಇಲ್ವಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನಿಮ್ಗೆ ಯಾವ ರೀತಿ ವೀಡಿಯೋಸು ಬೇಕು ಅಂತಲೂ ಹೇಳಿ, ನಾನು ಅದೇ ರೀತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು?